ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಬಾಯಿ ಅಂತಲೇ ಹೇಳ್ತೇವೆ ನಾವು. ತಾರಾಬಾಯಿ ಅವರು, ತಾರಾ ನಾಯ್ಕ್, ತುಂಬ ಒಳ್ಳೆಯ ಸ್ವಭಾವ ಮಹಿಳೆ. ನನ್ನ ಮಗನೂ ಕೂಡ, ಮಗ ಓಂ ಕೂಡ ನಮ್ಮ ಬಾಯಿಯವ್ರ ಹತ್ರನೇ ಕಲ್ತಿದ್ದ. ತಾರಾಬಾಯಿಯವರು ನಿವೃತ್ತ ಆಗಲಿಲ್ಲ, ಇನ್ನೂ ನಮ್ಮ ಒಟ್ಟಿಗೆ ಇದ್ದಾರೆ. ಬರ್ತಾ ಇರಲಿ ಅಂಗನವಾಡಿ, ನಮ್ಮ ಶಾಲೆಗೆ ಬರ್ತಾ ಇರಲಿ. ಒಳ್ಳೆ ಪಾಪ ಮಹಿಳೆ ಅಂತ ಹೇಳಲಿಕ್ಕೆ ಇಷ್ಟ. ಯಾಕಂದರೆ ಅಂಗನವಾಡಿ ಮೊನ್ನೆ ಅವತ್ತು ಪಾಪ ನಾಯಿ ಕಚ್ದಾಗೂ ಕೂಡ ನನಗೆ ಫೋನ್ ಮಾಡಿದ್ರು, ಬಾಯವರು ಸ್ವಲ್ಪ ಡಾಕ್ಟ್ರಿಗೆ ಹೇಳುವಂತ ಅಂತ ಒಬ್ಬ ಕಾಳಜಿ ವಹಿಸ್ತಾರೆ. ಯಾರಿಗೂ ಏನೂ ಆದರೂ ಕೂಡ ಪಾಪ ಅಂತ ಹೇಳ್ತಾರೆ. ಅದೇ ನಮಗೊಂದು ಖುಷಿ ಆಗುತ್ತೆ. ದೇವರು ಅವರಿಗೆ ಆಯುಷ್ಯ ಆರೋಗ್ಯ ನೀಡಲಿ. ಅವ್ರ ಮಗನಿಗೂ ಅವ್ರ ಮಗಳ ಕುಟುಂಬಸ್ಥರಿಗೂ ಕೂಡ ಅವರ ಹಸ್ಬೆಂಡಿಗೂ ಕೂಡ ದೇವರ ಆಯುಷ್ಯ ಆರೋಗ್ಯ ನೀಡಲಿ. ಚಂದ್ರಾದೇವಿ ದೇವಿ ಅವರಿಗೆ ಯಾವಾಗಲೂ ರಕ್ಷಣೆ ಮಾಡಲಿ ಅಂತ ಹೇಳ್ತಾ ನನಗೆ ಒಂದು ಸನ್ಮಾನದ ಯೋಗ ನನಗದ ಕ್ಷೇತ್ರದಲ್ಲಿ ಚಂದ್ರಾದೇವಿ ವಾಡದ ಅಂಗನವಾಡಿ ಶಾಲೆಯ ಶಿಕ್ಷಕಿ ತಾರಾ ನಾಯ್ಕರವರು ಇವತ್ತು ನಿವೃತ್ತಿ ಹೊಂದಿದ್ದಾರೆ. ಅವರು 33 ವರ್ಷ ಶಾಲಾ ಶಿಕ್ಷಕಿಯಾಗಿ, ಅಂಗನವಾಡಿ ಶಿಕ್ಷಕಿಯಾಗಿ ಒಂದು ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ತುಂಬ ಒಳ್ಳೆಯ ಸ್ವಭಾವ ಮಹಿಳೆ. ಬಹಳಷ್ಟು ಜನಸಂಖ್ಯೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಇಲ್ಲಿಯ ಸಮಾಜ ಸೇವಕರು, ನಗರಸಭಾ ಸದಸ್ಯರು ಎಲ್ಲರೂ ಕೂಡ ಅವರಿಗೆ ಒಂದು ವಿದ್ಯಾರ್ಥಿ ಒಕ್ಕೂಟದಿಂದ ಒಂದು ಸನ್ಮಾನ ಕೂಡ ಆಯೋಜನೆ ಮಾಡಿದ್ದೇವೆ. ನಿಜವಾಗ್ಲೂ ಒಂದು ನಮಗಂತೂ ತುಂಬ ದುಃಖದ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅವಳು ತುಂಬ ಒಳ್ಳೆಯ ಸ್ವಭಾವದವಳು. ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಪಾಲಕರು ಕೂಡ ಒಳ್ಳೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಇವತ್ತು ಅವರು ನಿವೃತ್ತಿ ಆಗ್ತಾ ಇದ್ದಾರೆ, ತುಂಬ ದುಃಖ ಆಗ್ತಾ ಇದೆ. ಮೇಡಮ್, ಎಷ್ಟು ವರ್ಷ ಸರ್ವಿಸ್ ಮಾಡಿದಿರಿ?
33 ವರ್ಷ ಸರ್ವಿಸ್.
ಇವತ್ತು ನೀವು ನಿವೃತ್ತಿ ಆಗ್ತಾ ಇದ್ರಿ, ಏನು ಅನಿಸ್ತಾ ಇದೆ?
ತುಂಬ ಬೇಜಾರಾಗ್ತದೆ ನಮಗೆ.
ಯಾಕೆ ಬೇಜಾರು?
ನಮಗೆ ಮೊದಲಿಂದ ನಾವು ತ್ರಾಸಿನಲ್ಲಿ ಬಂದಿದ್ದೆಲ್ಲ, ಈಗ ಸ್ವಲ್ಪ ಇದಾಗಿದೆ. ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಬಿಟ್ಕೊಂಡು ಹೋಗಲಿಕ್ಕೆ ತುಂಬ ದುಃಖ ಆಗ್ತದೆ.
ಹೌದಾ? ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಜನರಿಗೆ ಎಲ್ಲರಿಗೂ? ಇಷ್ಟೆಲ್ಲ ಜನರು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ, ಎಲ್ಲ ಸನ್ಮಾನಕ್ಕೆ ಬಂದಿದ್ದಾರೆ, ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮತ್ತು ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಜನರಿಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಅವರು ನಮಗೆ ಹೇಳ್ತಾ ಇದ್ದರು, ನಾವು ಯೂನಿಯನ್ ಲೀಡರ್ ಅಲ್ಲ, ಅದಕ್ಕಾಗಿ ಮುಂದೆ ನಮಗೆ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ನಿಂತ್ಕೊಳ್ಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಮುಂದೆ ನಿಂತ್ಕೊಳ್ತೀವಿ. ಯಾಕಂದರೆ ನಾವು ಜಿಲ್ಲಾ ಸಮಿತಿಯ ಮೆಂಬರ್ ಆಗಿದ್ದೀವಿ ಮತ್ತು ತಾಲೂಕಾ ಸಮಿತಿಯಲ್ಲಿ ಮೆಂಬರ್ ಆಗಿದ್ದೆ ಮತ್ತು ರಾಜ್ಯದಲ್ಲಿ ಮೆಂಬರ್ ಆಗಿದ್ದೆ. ಅದಕ್ಕಾಗಿ ಅವರಿಗೆ ಹೇಳಿದೆ ನಾನು, ನಿಮ್ಮ ಮುಂದೆ ನಾನು ನಿಂತ್ಕೊಂಡು ಎಲ್ಲ ಏನು ಸಮಸ್ಯೆ ಇದ್ದರೆ, ನಮ್ಮ ಆಫೀಸಿಂದ ಏನು ಸಮಸ್ಯೆ ಇದ್ದರೆ ನಾವು ನಿಂತ್ಕೊಂಡು ಮಾಡ್ತೇವೆ ಅಂತ ಹೇಳಿದೆವು. ಮತ್ತು ಜನಪರ ಸೇವಾ ಸಮಿತಿಯಲ್ಲಿ ನಾವು ಮೆಂಬರ್ ಇದ್ದೇವೆ. ಅದಕ್ಕಾಗಿ ಅವರು ಒಕ್ಕೂಟಿನಲ್ಲಿ ಇದ್ದೇವೆ ನಾವು. ಅದಕ್ಕಾಗಿ ನಾನು ಅವರ ಮುಂದೆ ಇದು ಮಾಡಿಕೊಂಡು ಮುಂದೆ ನಡ್ಕೊಂಡು ಹೋಗ್ತೀವಿ.
ಇದಷ್ಟು ನಮ್ಮ ತಾರಾಬಾಯಿಯವರ ಮಾತು. ಅಂದರೆ ಬಹಳ ಫೇಮಸ್ಸು ಈ ಒಂದು ನನಗದ ವಾರ್ಡಲ್ಲಿ. ಇವತ್ತು ಅವರು ನಿವೃತ್ತಿ ಹೊಂದಿದ್ದಾರೆ. ದೇವರು ಅವರಿಗೆ ಆಯುಷ್ಯ ಆರೋಗ್ಯ ನೀಡಲಿ, ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ಇಲ್ಲೆಲ್ಲ ಜನರ ಒಂದು ಆಸೆ ಆಗಿದೆ. Thank you very much.